ಅಮ್ಮ, ಮನೆ ನಮ್ಮ ಇಷ್ಟ ಹಿಂಗೈತೆ, ಭೂತದ ಮನೆ ಇದ್ದಂಗೆ ದೆವ್ವದ್ದು. ಏನಮ್ಮ ಹಿಂಗ್ ಮನೆ ಕರ್ಕೊಂಬಂದೀಯಾ?
ಈ ಗುಂಡ, ದೆವ್ವನೂ ಇಲ್ಲ ಭೂತನೂ ಇಲ್ಲ, ಸುಮ್ಮನೆ ನಡಿಯೋ. ಈ ನೀನು ಏನೇನೋ ಮಾತಾಡಿ ನಂಗೂ ಎದುರಿಸ್ಬೇಡ. ಇದು ತುಂಬ ಹಳೇ ಮನೆ ಆಗಿರೋಂಗಿದೆ, ಅದಕ್ಕೆ ಈ ಥರ ಇದೆ. ಪೇಂಟ್ ಮಾಡಿಸಿಲ್ಲ, ಮನೇಲಿ ಯಾರೂ ಇರೋಂಗೆ ಕಾಣಲ್ಲ, ಅದಕ್ಕೆ ಹುಲ್ಲೆಲ್ಲ ಬೆಳ್ಕೊಂಡಿದೆ, ಮನೆ ಎಲ್ಲ ಗಲೀಜಾಗಿದೆ ಅಷ್ಟೇ. ದೆವ್ವ ಇಲ್ಲ, ಭೂತ ಇಲ್ಲ, ಏನೂ ಇಲ್ಲ, ನಡಿ.
ನನಗಂತೂ ತುಂಬ ಭಯ ಆಗೈತೆ ಕಣಮ್ಮ.
ಹೌದು ಕಣೋ, ಎಷ್ಟು ದೂರ ನಡೆದ್ರೂ ಈ ಮನೆಯಿಂದ ಮುಂದಕ್ಕೆ ನಾವು ಹೋಗ್ತಾನೇ ಇಲ್ಲ. ನನಗೂ ಯಾಕೋ ತುಂಬ ಭಯ ಆಗ್ತಿದೆ ಗುಂಡ, ಹೆಂಗೆ ಹೋಗ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ಕಣೋ. ಆದರೂ ಇದೇನು ದೆವ್ವದ ಮನೆ ಆಗಿರಲ್ಲ ಬಿಡು, ಇಲ್ಲಿ ಹಳ್ಳಿ ಜನ ತುಂಬ ಓಡಾಡ್ತಿರ್ತಾರೆ. ನೀನು ಬೇರೆ ಅಪರೂಪಕ್ಕೆ ಅಜ್ಜಿ ಮನೆಗೆ ಹೋಗೋಣ ಅಜ್ಜಿ ಮನೆಗೆ ಹೋಗೋಣ ಅಂದೆ, ನಾನು ಕರ್ಕೊಂಬಂದ್ಬಿಟ್ಟೆ. ನಿಮ್ಮ ಅಜ್ಜಿಗಾದರೂ ಹೇಳಿದರೆ ನಿಮ್ಮ ತಾತನ್ನ ಬಸ್ ಸ್ಟ್ಯಾಂಡಿಗೆ ಕಳಿಸ್ತಿತ್ತು, ಕರ್ಕೊಂಡು ಬರೋಗ್ರಿ ಅಂತ ಹೇಳ್ಬಿಟ್ಟು. ನಾವು ಬೇರೆ ಹೇಳಿ ಬರಲಿಲ್ಲ, ಸರ್ಪ್ರೈಸಾಗಿ ಬರೋಣ ಅಂತ ಬಂದ್ವಿ. ಇಲ್ಲಿ ನೋಡಿದ್ರೆ ಯಾವ ಕಡೆ ಹೋಗ್ಬೇಕಂತಾನೆ ಗೊತ್ತಾಗ್ತಿಲ್ಲ ಕಣೋ. ನಿನ್ನ ಫ್ರೆಂಡ್ಸಿಗೆ ಯಾರಿಗಾದ್ರೂ ಫೋನ್ ಮಾಡು.
ಅಮ್ಮ ತಡೆಯಮ್ಮ, ಮಾಡ್ತೀನಿ ಫಸ್ಟು.
ನನ್ನ ಮೊಬೈಲಲ್ಲಿ ಟವರ್ ಬೇರೆ ಸಿಗ್ತಿಲ್ಲ ಕಣೋ, ಸ್ವಿಚ್ ಆಫ್ ಆಗೋಗಿದೆ.
ತಡೆಯಮ್ಮ, ನಾನು ರಿಂಗ್ ಆಗ್ತಿದೆ, ನಾನು ಮಾತಾಡ್ತೀನಿ, ಒಂದು ನಿಮಿಷ ಇರು. ಹಲೋ ದೀಕ್ಷಿತ್, ನಮ್ಮ ಮನೆ ಐತಲ್ಲ ಹಳೆ ಭೂತ್ ಬಂಗ್ಲೆ, ಅಲ್ಲಿ ಬಾ ಇಲ್ಲಿ. ಪ್ಯಾನಿಕ್ನ ವಿರಾಟನ್ನ ಕರ್ಕೊಂಡು. ದಾರಿನೇ ಗೊತ್ತಾಗ್ತಿಲ್ಲ ಕಣೋ, ಅದಕ್ಕೆ ಬೇಗ ಬಾರೋ.
ಹೇಳಿದ್ಯಾ ಗುಂಡ ನಿನ್ನ ಫ್ರೆಂಡ್ಸ್ಗೆ ಬರ್ತಾರಂತ?
ಅಮ್ಮ ಬರ್ತಾ ಇದಾರಂತಡಿ.
ಏ ಗುಂಡ ಅವರಮ್ಮ ಆ ಕಡೆ ತಿರ್ಕೊಂಡಿದ್ದಾರೆ. ಹೆಂಗಿದ್ರು ಇಲ್ಲಿ ಬಂಗ್ಲೆ ಹತ್ರ ಬಂದಿದ್ವಲ್ಲ, ಅವರಿಬ್ಬರನ್ನು ಎದುರಿಸೋಣ. ಒಂದು ಸ್ವಲ್ಪ ಹೊತ್ತು ಎದುರಿಸಿ ಆಮೇಲೆ ನಾವು ಬಂದಿದ್ದೀವಿ ಅಂತ ಹೇಳಿ ಕರ್ಕೊಂಡು ಹೋಗೋಣ.
ಹ್ಞೂ ಕಣೋ, ಒಳ್ಳೆ ಐಡಿಯಾ.
ಇರು ಇರು, ನಾನು ಭೂತದ ಥರ ಡ್ರೆಸ್ ಹಾಕ್ಕೊಂಡು ಬರ್ತೀನಿ, ಬೇಗ ಬೇಗ ಬಾ. ಏ ನಾನು ಇಲ್ಲಿ ಬಚ್ಚಿಟ್ಕೊಂಡು ನೋಡ್ತಾ ಇರ್ತೀನಿ, ಸರಿನಾ? ನೀನು ಆ ಮನೆ ಹತ್ರ ಹೋಗ್ಬಿಟ್ಟು ಅಲ್ಲಿಂದ ಆರೋ ಥರ ಅವರನ್ನ ಎದುರಿಸು, ಸರಿನಾ? ಹ್ಞೂ ಕಣೋ, ಸರಿ.
ನಾನು ದೆವ್ವ, ನಿಮ್ಮಿಬ್ರನ್ನು ತಿಂದಾಕ್ತೀನಿ. ಯಾರಲ್ಲಿ ನನ್ನ ಮನೆ ಹತ್ರನ ಬಂದು ಅಲ್ಲಿ ನಿಂತಿದ್ದೀರಾ? ಯಾ ಬಂದ್ರು ಇಲ್ಲಿ ನನ್ನ ಒಡ್ಡೋಸಕ್ಕೆ ಆಗಲ್ಲ.
ಅಯ್ಯೋ ಅಮ್ಮ, ಅಯ್ಯೋ ಗುಂಡ, ಈ ಕಡೆ ಬಾರೋ, ಈ ಕಡೆ ಬಾರೋ, ನನ್ನ ಹತ್ರ ಆ ಕಡೆ ತಿರುಗಿ ನೋಡ್ಬೇಡ, ಬಾ ಈ ಕಡೆ.
ಭಯ ಆಗ್ತಿದೆ, ಭೂತ ಬಂದಿದೆ, ಬಾರ ಓಡೋಗೋಣ ಪ್ಲೀಸ್ ಅಮ್ಮ, ಬಾ ಬಾ ಬಾ. ಎಲ್ಲಿಗೋಡೋಗ್ತೀರಾ? ನಾನು ನಿಮ್ಮನ್ನು ಬಿಡಲ್ಲ.
ಭೂತ ಬೇಡಪ್ಪ, ನಮ್ಮನ್ನೇನು ಮಾಡಬೇಡ, ನಾವೇನು ಮಾಡಿಲ್ಲ. ನಾವು ನನ್ನ ಮಗ ಆಸೆ ಪಟ್ಟ ಅಂತ ಅವ್ರ ಅಜ್ಜಿ ಮನೆಗೆ ಹೋಗ್ತಿದ್ವಾ, ದಾರಿ ಕಾಣ್ದೆ ಇಲ್ಲಿ ನಿಂತ್ಬಿಟ್ವಿ ಅಷ್ಟೇ. ನಿನ್ನ ಮನೆ ಅಂತ ಗೊತ್ತಾಗಿದ್ರೆ ನಿಲ್ತಾನೆ ಇರಲಿಲ್ಲ ದೆವ್ವ. ನಮ್ಮನ್ನೇನು ಮಾಡಬೇಡಪ್ಪ, ಚಿಕ್ಕ ಮಗು ಇದಿನ್ನು.
ಹೌದು ಮಮ್ಮಜ್ಜ, ಏನು ಮಾಡಬೇಡ. ನನ್ನ ಫ್ರೆಂಡ್ಸ್ ಬರ್ತಾರೆ ಈಗ, ಅವ್ರು ಬಂದ ತಕ್ಷಣ ಅವ್ರ ಜೊತೆ ಹೋಗ್ಬಿಡ್ತೀವಿ, ನಮ್ಮನ್ನೇನು ಮಾಡಬೇಡ. ಯಾರ್ ನಿಮ್ಮ ಫ್ರೆಂಡ್ಸು? ಎಲ್ಲಿ? ಕರ್ಸು ಬೇಗ.
ಇಲ್ಲ ಅಂದರೆ ನಿನ್ನನ್ನೇ ತಿಂದು ಬಿಡ್ತೀನಿ. ಅವ್ರು ಬಂದಮೇಲೆ ಅವರನ್ನು ತಿಂತೀನಿ. ಇಲ್ಲಪ್ಪ, ಇನ್ನೊಂದ್ಸರಿ ಈ ಕಡೆ ಬರೋದಿಲ್ಲ. ಅವರನ್ನು ತಿನ್ನೋದು ಬೇಡ, ನಮ್ಮನ್ನು ತಿನ್ನೋದು ಬೇಡ. ನಾವು ಹೋಗ್ತೀವಿ, ನಮ್ಮನ್ನೇನು ಮಾಡಬೇಡ, ಪ್ಲೀಸ್ ನಮ್ಮನ್ನೇನು ಮಾಡಬೇಡ.
ಭೂತ, ಬೇಕಾದ್ರೆ ನಿಮಗೆ ಚಿಪ್ಸ್ ತಂದು ಕೊಡ್ಬೇಕು, ನೂಡಲ್ಸ್. ನಮಗೆ ಏನು ಮಾಡಬೇಡ, ಪ್ಲೀಸ್ ಪ್ಲೀಸ್.
ಏ, ಚಿಪ್ಸು ನೋಡಲು ಚಿನ್ನಕ್ಕೆ ನನ್ನೇನು ಸಣ್ಣ ಪಾಪು ಅಂದ್ಕೊಂಡೇನೋ? ನಾನು ಗುಮ್ಮ. ಇಲ್ಲ, ನಾವು ಆ ಕಡೆಯಿಂದ ಬರ್ತಾ, ನಮ್ಮ ಅತ್ತೆ ಮನೆಯಿಂದ ಬರ್ತಾ ನಿಮ್ಗೆ ಏನಾದರೂ ತಿನ್ನಕ್ಕೆ ತಂದು ಕೊಡ್ತೀವಿ. ನೀನು ನಮ್ಮನ್ನೇನು ಮಾಡಬೇಡ.
ಆಯ್ತು, ಇವತ್ತು ಈಗ ಅಷ್ಟೇ ಬಿಡ್ತೀರಿ. ಬರ್ಬೇಕಾದ್ರೆ ತಂದ್ಕೊಡ್ಲಿಲ್ಲ ಅಂದ್ರೆ ಇಲ್ಲೇ ಬುಲ್ಡಾಡ್ಸಿ ತಿಂದಾಕ್ಬಿಡ್ತೀನಿ.
ಓಡೋ ಗುಂಡ, ಓಡು, ಜೋರಾಗಿ ಓಡು.
ಓಡ್ತಿದ್ದೀನಮ್ಮ, ನೀನು ಬಾ, ನೀನು ಬಾ ಅಮ್ಮ ಜೊತೆಗೆ.
ಅಯ್ಯ ಅಯ್ಯ, ಗುಂಡ ನಿಂತ್ಕೊಳ್ಳೋ ಗುಂಡ, ಏ ಗುಂಡ ನಿಂತ್ಕೊಳ್ಳೋ.
ಅಮ್ಮ, ಇದು ನನ್ನ ಫ್ರೆಂಡ್ ವಾಯ್ಸ್ ಆಗಿರೋಂಗಿದೆ ಇದು. ನನ್ನ ಫ್ರೆಂಡೇ ಇರ್ಬೋದು, ದೆವ್ವ ನನ್ನ ಫ್ರೆಂಡ್ ಥರನೇ ಮಾತಾಡ್ತಿದ್ಯಲ್ಲ. ಏ ಗುಂಡ ನಿಂತ್ಕೊಳ್ಳೋ, ನಾನು ಕಣೋ. ಆಂಟಿ ನಿಂತ್ಕೊಳ್ರಿ ಆಂಟಿ.
ಅಮ್ಮ, ದೆವ್ವ ನನ್ನ ಫ್ರೆಂಡ್ ಥರ ವೇಷ ಬದಲಾಯಿಸ್ಕೊಂಡಿದೆ, ಹೋಗೋಣ ಬಾ. ಇಲ್ಲ ಕಣೋ ಗುಂಡ, ಅದು ನಿನ್ನ ಫ್ರೆಂಡೇ.
ನೀನೇನೋ ಯಾಕೆ ಹಿಂಗೆ ಎದುರಿಸಿದ್ಯೋ? ನಾನೇ ಹೀರೋ, ಇವೆಲ್ಲ ನಾನು, ನೀವೇ ಸಣ್ಣ ಮಕ್ಕಳು, ನಾವೇ ದೊಡ್ಡವರು.
ಇಲ್ಲ ಆಂಟಿ, ನಾವೇ ಮಾತಾಡ್ಕೊಂಡು ಎದುರಿಸೋಣ ಅಂತ ಮಾಡಿದ್ವಿ. ಇಲ್ಲಿ ಯಾವ ಭೂತನೂ ಇಲ್ಲ, ಏನೂ ಇಲ್ಲ. ಇದು ಹಳೆ ಮನೆ, ಪೇಂಟ್ ಏನು ಮಾಡಿಸಿಲ್ಲ ಅಲ್ವಾ? ತುಂಬಾ ದಿನ ಆಯಿತು. ಈ ಥರ ಪಾಡ್ ಬಿದ್ದಿದೆ. ಇಲ್ಲಿ ಯಾವ ಭೂತ ದೆವ್ವ ಏನೂ ಇಲ್ಲ. ಅಲ್ರಪ್ಪ, ಹಿಂಗ ಎದುರಿಸೋದು? ಎಷ್ಟು ಭಯ ಪಟ್ಕೊಂಡಿದ್ದೆ ಗೊತ್ತಾ? ಗುಂಡ ಬೇರೆ ಇವಾಗ ಎದುರಿದ್ದಾನೆ. ಮನೆಗೆ ಹೋದ ತಕ್ಷಣ ಅವನಿಗೆ ಜ್ವರ ಬರುತ್ತೆ ಅಷ್ಟೇ. ನೀವಂತೂ ಹಳ್ಳೀಲಿ ಇರ್ತೀರ, ಇದೆಲ್ಲ ರೂಢಿ ಇರುತ್ತೆ. ಅವನಿಗೆ ಇದೆಲ್ಲ ರೂಢಿ ಇರಲ್ಲ ಕಣ್ರೋ, ಹಂಗೆಲ್ಲ ಮಾಡಬಾರ್ದು. ಸಾರಿ ಆಂಟಿ, ಬನ್ನಿ ಹೋಗೋಣ. ಸುಮ್ಮನೆ ಆ ಥರ ಎದುರಿಸಿದ್ವಿ ಅಷ್ಟೇನೆ. ಬನ್ನಿ ಬನ್ನಿ ಹೋಗೋಣ. ನಾನು ದೆವ್ವ, ನಾನು.
ಏ, ಮತ್ತೆ ಯಾರೋ ನಮ್ಮ ಫ್ರೆಂಡ್ಸ್ ವೇಷ ಹಾಕೊಂಡ್ ಬಂದ್ರು ನೋಡೋ, ಹೆಂಗ್ ಎದುರಿಸ್ತಿದ್ದಾರೆ.
ಏ, ಈಗ ಯಾರಿಲ್ಲ ಕಣೋ, ಇದು ನಿಜವಾದ ಭೂತ.
ಏ ತಡೀರೋ ತಡೀರೋ, ನಾನು ಬಂದೆ, ತಡೀರೋ. ಏ, ನಾನು ಒಂದು ತಡೀರೋ, ಭಯ ಆಗ್ತಿದೆ, ನಾನು ಬಂದೆ. ಹಿಂದೆ ತಿರುಗಿ ನೋಡ್ಬಿಡ್ರಿ, ಓಡ್ರಿ ಓಡ್ರಿ.